news Karnataka 1ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ನಮಸ್ತೆ, news karnataka 1 ಚಾನೆಲ್ಗೆ ಸ್ವಾಗತ. ಈ ದಿನದ ದೇವನಹಳ್ಳಿ ಪಟ್ಟಣದ ಕೆಂಪೇಗೌಡ ಸರ್ಕಲ್ ಬಳಿಯ ಶ್ರೀನಿಧಿ ಹೋಟೆಲ್ ಬಳಿ ಆಗಮಿಸಿದಾಗ ತಾಲೂಕು ಬಿಜೆಪಿ ಪಕ್ಷದ ತಾಲೂಕು ಮಂಡಲ ಅಧ್ಯಕ್ಷರಾದ ನೀಲೇರಿ ಅಂಬರೀಶ್ ಗೌಡ, ಇನ್ನಿತರೆ ಮುಖಂಡರು ಹಾಜರಿದ್ದು, ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರರವರನ್ನ ಹಾಗೂ ಮಾಜಿ ಸಚಿವ ಶ್ರೀರಾಮುಲುರವರನ್ನ ಅದ್ದೂರಿ ಸ್ವಾಗತ ಕೋರಿದ ಸುದ್ದಿ ನಿಮ್ಮ news karnataka 1ರಲ್ಲಿ ವೀಕ್ಷಿಸಿ. ಆಪರೇಷನ್ ಸಿಂಧೂರದ ಬಗ್ಗೆ ಮಾಜಿ ಸಚಿವ ಶ್ರೀರಾಮುಲು ಹೇಳಿಕೆ. ಅಧಿಕೃತ ಪೇಜ್ನಲ್ಲಿ ಶಾಂತಿ ಮಂತ್ರ ಜಪಿಸದ ಕಾಂಗ್ರೆಸ್ ಬಗ್ಗೆ ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ. ಅವರೆಲ್ಲ ನುಗ್ಗಿ ಹೊಡೆಯುತ್ತಿದ್ದಾರೆ, ನಮ್ಮ ಹೆಣ್ಣು ಮಕ್ಕಳ ಸಿಂಧೂರವನ್ನ ಕಸಿದುಕೊಳ್ತಿದ್ದಾರೆ. ಅವರಿಗೆಲ್ಲ ತಲೆ ಕೆಟ್ಟಿದೆಯಾ? ಇದು ಗಾಂಧಿ ಕಾಲವಲ್ಲ, ಗಾಂಧಿ ಕಾಲ ಇತ್ತು, ಅಹಿಂಸೆ ಮೂಲಕ ಸ್ವಾತಂತ್ರ್ಯ ಗಾಂಧಿ ಕಾಲವೊಂದಿತ್ತು, ಅಹಿಂಸೆ ಮೂಲಕ ಸ್ವಾತಂತ್ರ್ಯ ಪಡೆದುಕೊಳ್ಳುವ ಫಂಡಮೆಂಟಲ್ ಇತ್ತು. ಇವರ ಫಂಡಮೆಂಟಲ್ ಬೇರೆ, ಇವರೆಲ್ಲ ನಾಲಾಯಕು ಮಂದಿ ಇದ್ದಾರೆ. ಸರ್ವಪಕ್ಷ ಸಭೆಯಲ್ಲಿ ಒಪ್ಪಿಗೆ ಇದೆ ಅಂತ ಅಂತಾರೆ, ಇಲ್ಲಿ ಮುಖ್ಯಮಂತ್ರಿಗಳು ಯುದ್ಧ ಬೇಡ ಅಂತಾರೆ. ಏನ್ ಅರ್ಥ ಇದು? ಇವರಿಗೆ ನಾಚಿಕೆ ಮಾನ ಮರ್ಯಾದೆ ಇದೆಯಾ? ಉಗ್ರರನ್ನ ಮಾತ್ರ ಹೊಡಿತಾ ಇದ್ದಾರೆ, ಸಾರ್ವಜನಿಕ ಯಾರು ತೊಂದರೆ ಮಾಡ್ತಾ ಇಲ್ಲ. ದೇವನಹಳ್ಳಿಯಲ್ಲಿ ಮಾಜಿ ಸಚಿವ ಈ ರೀತಿಯಾದಂತಹ ಹೇಳಿಕೆಯನ್ನ ನೀಡಿದ್ದಾರೆ. ಇನ್ನು ಗಾಲಿ ಜನಾರ್ದನ್ ರೆಡ್ಡಿಗೆ ಜೈಲು ಶಿಕ್ಷೆ, ಶ್ರೀರಾಮುಲು ರಿಯಾಕ್ಷನ್ ನೀಡಿದ್ದಾರೆ. ಜನಾರ್ದನ್ ರೆಡ್ಡಿ ಇನ್ನು ಬ್ಯಾಟಿಂಗ್ ಅನ್ನ ಬೀಸಿದ್ದಾರೆ. ಇನ್ನು ಜನಾರ್ದನ್ ರೆಡ್ಡಿ ಪರ ಶ್ರೀರಾಮುಲು ಬ್ಯಾಟಿಂಗ್ ಅನ್ನ ಬೀಸಿದ್ದಾರೆ. ಹಳೆ ವೈಷಮ್ಯಗಳನ್ನ ಮರೆತು ರೆಡ್ಡಿ ಪರ ಮಾತುಗಳನ್ನ ಶ್ರೀರಾಮುಲು ಆರಂಭಿಸಿದ್ದಾರೆ. ಅಕ್ರಮ ಮೈನಿಂಗ್ ವಿಚಾರವಾಗಿ ಜೈಲು ಶಿಕ್ಷೆಯನ್ನ ಘೋಷಿಸಿದ ನ್ಯಾಯಾಲಯ, ದೇಶದ ಕಾನೂನು ವ್ಯವಸ್ಥೆ ಮೇಲೆ ಸಂಪೂರ್ಣ ನಂಬಿಕೆ ಇದೆ. ಕೆಳ ನ್ಯಾಯಾಲಯಗಳು ನೀಡಿರುವ ತೀರ್ಪನ್ನೇ ಮೇಲ್ಮನವಿ ನ್ಯಾಯಾಲಯಗಳು ನೀಡುತ್ತವೆ. ಇನ್ನು ನ್ಯಾಯಾಲಯದ ವಿಚಾರದಲ್ಲಿ ಜನಾರ್ದನ್ ರೆಡ್ಡಿ ಅವರು ಎಕ್ಸ್ಪರ್ಟ್ ಇದ್ದಾರೆ. ಮೇಲಿನ ಕೋರ್ಟ್ನಲ್ಲಿ ಅವರಿಗೆ ನ್ಯಾಯ ಸಿಗುತ್ತೆ ಅನ್ನೋ ವಿಶ್ವಾಸವಿದೆ. ಮೇಲ್ಮನವಿ ಸಲ್ಲಿಸಲು ಒಂದು ತಿಂಗಳ ಕಾಲಾವಕಾಶ ಇದೆ. ಖಂಡಿತವಾಗಿ ಅವರು ಹೈಕೋರ್ಟ್ಗೆ ಮೇಲ್ಮನವಿಗೆ ಹೋಗ್ತಾರೆ. ಇನ್ನು ಹೈಕೋರ್ಟ್ನಲ್ಲಿ ಮೇಲ್ಮನವಿ ಸಲ್ಲಿಸಿ ಬೇಲ್ ಪಡೆಯೋ ಕೆಲಸವನ್ನ ಮಾಡ್ತಾರೆ. ಕಾಂಗ್ರೆಸ್ಸಿಗರಿಗೆ ರೆಡ್ಡಿಯವರ ಬಗ್ಗೆ ಮಾತನಾಡುವ ಯಾವುದೇ ನೈತಿಕತೆ ಇಲ್ಲ. ಪರಿಶಿಷ್ಟ ಪಂಗಡದವರ ಹಣ ತಿಂದ ಕಾಂಗ್ರೆಸ್ ನಾಯಕ ನಾಗೇಂದ್ರ ಬೇಲ್ ಪಡೆದು ಆಚೆ ಇದ್ದಾರೆ. ಸತೀಶ್ ಸೈಲ್ ಕೂಡ ಬೇಲ್ ಪಡೆದು ಆಚೆ ಇದ್ದಾರೆ. ಇನ್ನು ಕಾಂಗ್ರೆಸ್ನವರು ನಮಗೆ ಪಾಠ ಕಲಿಸುವ ಅವಶ್ಯಕತೆ ಇಲ್ಲ. ಜನಾರ್ದನ್ ರೆಡ್ಡಿಯವರ ವಿಚಾರವಾಗಿ ಕಾಂಗ್ರೆಸ್ ನಾಯಕರಿಗೆ ಶ್ರೀರಾಮುಲು ಚಾಟಿಯನ್ನ ಬೀಸಿದ್ದಾರೆ. ಇನ್ನು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ಪಟ್ಟಣದಲ್ಲಿ ಈ ರೀತಿಯಾದಂತಹ ಹೇಳಿಕೆಯನ್ನ ನೀಡಿದ್ದಾರೆ.
ನಮ್ಮೆಲ್ಲ ತಾಯಂದಿರನ್ನ ಸಿಂಧೂರವನ್ನು ಕಸ್ಕೊಳ್ಳುವಂಥ ಕೆಲಸ, ಸಿಂಧೂರವನ್ನು ಅಳಿಸುವಂಥ ಕೆಲಸ ಇವತ್ತು ಉಗ್ರಗಾಮಿಗಳೆಲ್ಲರೂ ಕೂಡ ಮಾಡಿದರು. ಮಾಡಿದ ನಂತರ ಎಲ್ಲೊಂದು ಕಡೆ ಪ್ರತೀಕಾರವನ್ನು ತೀರಿಸಲೇಬೇಕಾಗಿತ್ತು. ಯಾಕಂದ್ರೆ ಇವತ್ತು ಈ ಭಾರತ ದೇಶದಲ್ಲಿರುವಂಥ ಎಲ್ಲ ಮಹಿಳೆಯರನ್ನ ಸಿಂಧೂರವನ್ನು ಅಳಿಸಿದಂಥ ಉಗ್ರಗಾಮಿಗಳಿಗೆ ಒಂದು ತಕ್ಕ ಪಾಠವನ್ನು ಕಲಿಸಬೇಕು ಅನ್ನೋಂಥ ಕಾರಣದಿಂದ ಇವತ್ತು ದೇಶದ ಪ್ರಧಾನಮಂತ್ರಿಗಳಂತ ನರೇಂದ್ರ ಮೋದಿಜಿಯವರು ಒಂದು ಎಚ್ಚರಿಕೆ ಗಂಟೆಯನ್ನು ಕೊಡುವಂತ ಕೆಲಸ ಮಾಡಿದ್ದಾರೆ. ಬಹುಶಃ ನಾವೆಲ್ಲರೂ ಕೂಡ ಇನ್ನ ಫುಲ್ ಟೈಮ್ ಆಗಿ ವಾರ ಆಗಿ ಇನ್ನ ಕ್ಲಿಯರ್ ಆಗಲಿಲ್ಲ, ಇನ್ನ ಡಿಸಿಷನ್ ಕೂಡ ತಗೊಂಡಿಲ್ಲ. ಎಲ್ಲೆಲ್ಲಿ ಉಗ್ರಗಾಮಿಗಳಿದ್ದಾರೋ, ಟೆರರಿಸ್ಟ್ ಇದ್ದಾರೋ ಅಲ್ಲೆಲ್ಲ ಕೂಡ ದಾಳಿ ಮಾಡೋಂಥ ಕೆಲಸ, ಟೆರರಿಸ್ಟ್ ಅನ್ನು ಉರುಳಿಸಂತ ಕೆಲಸ, ಟೆರರಿಸ್ಟ್ ಹೊಡೆಯುವಂಥ ಕೆಲಸ ಆಗ್ತಾ ಇದೆ. ಹಂಗೆ ಬಹುಶಃ ರಕ್ಷಣಾ ಮಂತ್ರಿಗಳು, ಗೃಹ ಮಂತ್ರಿಗಳು, ಪ್ರಧಾನಮಂತ್ರಿಗಳು ಎಲ್ಲರೂ ಕೂಡ ಇದು ಫುಲ್ ಟೈಮ್ ಆಗಿ ವಾರ್ ಯಾವ ರೀತಿಯಲ್ಲಿ ನಡೆಸಬೇಕು ಅನ್ನೋ ಚಿಂತನೆಯನ್ನು ಕೂಡ ಮಾಡ್ತಾ ಇದ್ದಾರೆ. ನಾವೆಲ್ಲರೂ ಕೂಡ ಪ್ರಧಾನಮಂತ್ರಿಗಳ ಜೊತೆ ಇರ್ತೀವಿ. ಪ್ರಧಾನಮಂತ್ರಿಗಳ ಜೊತೆಲೆ ಇವತ್ತು ದೇಶವನ್ನು ಮುಂದುವರಿಸ್ಕೊಂಡು ಹೋಗ್ತೀವಿ. ನೋಡ್ರಿ, ನಾನು ದೇಶದ ಕಾನೂನಿನ ಬಗ್ಗೆ ಬಹಳಷ್ಟು ಒಂದು ರೀತಿ ಸಂಪೂರ್ಣವಾದಂಥ ನಂಬಿಕೆ ಇಟ್ಕೊಂಡಂತ ಜನರು. ಪೆಹಲ್ಗಾಮ್ದಲ್ಲಿ ಎಲ್ಲ ತಾಯಂದಿರ ಮೇಲೆ, ನಮ್ಮ ಅಕ್ಕ ತಂಗಿಯರ ಮೇಲೆ ಪಾಕಿಸ್ತಾನದಲ್ಲಿದ್ದಂಥ ಉಗ್ರಗಾಮಿಗಳು ಎಲ್ಲರೂ ಕೂಡ ಬಂದು ನಮ್ಮೆಲ್ಲ ತಾಯಂದ್ರದ ಸಿಂಧೂರವನ್ನು ಕಸ್ಕೊಂಡಂಥ ಕೆಲಸ, ಸಿಂಧೂರವನ್ನು ಅಳಿಸುವಂಥ ಕೆಲಸ ಇವತ್ತು ಉಗ್ರಗಾಮಿಗಳು ಎಲ್ಲರೂ ಕೂಡ ಮಾಡಿದರು. ಮಾಡಿದ ನಂತರ ಎಲ್ಲೊಂದು ಕಡೆ ಪ್ರತೀಕಾರವನ್ನು ತೀರಿಸಲೇಬೇಕಾಗಿತ್ತು. ಯಾಕಂದರೆ ಇವತ್ತು ಈ ಭಾರತ ದೇಶದಲ್ಲಿದ್ದಂಥ ಎಲ್ಲ ಮಹಿಳೆಯರನ್ನು ಸಿಂಧೂರವನ್ನು ಅಳಿಸಿದಂಥ ಉಗ್ರಗಾಮಿಗಳಿಗೆ ಒಂದು ತಕ್ಕ ಪಾಠವನ್ನು ಕಲಿಸಬೇಕು ಅನ್ನೋಂಥ ಕಾರಣದಿಂದ ಇವತ್ತು ದೇಶದ ಪ್ರಧಾನಮಂತ್ರಿಗಳಂಥ ನರೇಂದ್ರ ಮೋದಿಜಿಯವರು ಒಂದು ಎಚ್ಚರಿಕೆ ಗಂಟೆಯನ್ನು ಕೊಡೋಂಥ ಕೆಲಸ ಕೂಡ ಮಾಡಿದ್ದಾರೆ. ಬಹುಶಃ ನಾವೆಲ್ಲರೂ ಕೂಡ ಇನ್ನೂ ಫುಲ್ ಟೈಮ್ ಆಗಿ ವಾರ ಆಗಿ ಇನ್ನ ಕ್ಲಿಯರ್ ಆಗಲಿಲ್ಲ, ಇನ್ನ ಡಿಸಿಷನ್ ಕೂಡ ತಗೊಂಡಿಲ್ಲ. ಎಲ್ಲೆಲ್ಲಿ ಉಗ್ರಗಾಮಿಗಳಿದ್ದಾರೋ, ಟೆರರಿಸ್ಟ್ ಇದ್ದಾರೋ ಅಲ್ಲೆಲ್ಲ ಕೂಡ ದಾಳಿ ಮಾಡೋಂಥ ಕೆಲಸ, ಟೆರರಿಸ್ಟನ್ನು ಉರುಳಿಸೋಂಥ ಕೆಲಸ, ಟೆರರಿಸ್ಟ್ ಹೊಡೆಯುವಂಥ ಕೆಲಸ ಆಗ್ತಾ ಇದೆ. ಹಂಗೆ ಬಹುಶಃ ರಕ್ಷಣಾ ಮಂತ್ರಿಗಳು, ಗೃಹ ಮಂತ್ರಿಗಳು, ಪ್ರಧಾನಮಂತ್ರಿಗಳು ಎಲ್ಲರೂ ಕೂಡ ಇದು ಫುಲ್ ಟೈಮ್ ಆಗಿ ವಾರ್ ಯಾವ ರೀತಿಯಲ್ಲಿ ನಡೆಸಬೇಕನ್ನೋಂಥ ಚಿಂತನೆಯನ್ನು ಕೂಡ ಮಾಡ್ತಾ ಇದ್ದಾರೆ. ನಾವೆಲ್ಲರೂ ಕೂಡ ಪ್ರಧಾನಮಂತ್ರಿಗಳ ಜೊತೆಲಿ ಇರ್ತೀವಿ. ಪ್ರಧಾನಮಂತ್ರಿಗಳ ಜೊತೆಲೇ ಇವತ್ತು ದೇಶವನ್ನು ಮುಂದುವರಿಸ್ಕೊಂಡು ಹೋಗ್ತೀವಿ. ಗಳಲ್ಲಿ ವಿಶೇಷವಾದಂಥ ಗೌರವವನ್ನು ಇಟ್ಕೊಂಡು ಇವತ್ತು ಏನು ನ್ಯಾಯಾಲಯ ಅವ್ರನ್ನ ಕೆಳಕೋರ್ಟಿನಲ್ಲಿ ಏನು ದೋಷಿ ಅಂದೇಳಿ ಆರೋಪಣೆ ಮಾಡಿ ಏನು ತೀರ್ಪನ್ನು ಕೊಟ್ಟಿದ್ದನೋ, ಬಹುಶಃ ಕೆಳಕೋರ್ಟ್ಗಳು ಕೊಟ್ಟಂಥ ಟೈಮಲ್ಲಿ ಕೂಡ ಇವತ್ತು ಮೇಲ್ಕೋರ್ಟಲ್ಲಿ ಕೂಡ ಖಂಡಿತವಾಗಿ ಈ ಕಾನೂನು ವಿಚಾರದಲ್ಲಿ ಅವ್ರ ಎಕ್ಸ್ಪರ್ಟ್ ಕೂಡ ಇದ್ದಾರೆ. ಬಹುಶಃ ಮೇಲಿನ ಕೋರ್ಟಲ್ಲಿ ಅವ್ರಿಗೆ ನ್ಯಾಯ ಸಿಗ್ಬೋದನ್ನಂಥ ವಿಶ್ವಾಸ ನಮ್ಮೆಲ್ಲರಿಗೂ ಕೂಡ ಇದೆ. ಹಂಗಾಗಿ ಬಹುಶಃ ಇವತ್ತು ಮುಂದಿನ ದಿನಗಳಲ್ಲಿ ಒಂದು ತಿಂಗಳ ಕಾಲ ಕಾಲಾವಕಾಶ ಇರೋ ಕಾರಣ ಮುಂದಕ್ಕೆ ಜನಾರ್ದನ್ ರೆಡ್ಡಿ ಅವರು ಕೂಡ ಪುನಃ ಹೈಕೋರ್ಟಿಗೆ ಹೋಗ್ತಾರೆ. ಹೈಕೋರ್ಟಲ್ಲಿ ಕೂಡ ಕಾನೂನು ಪ್ರಕಾರವಾಗಿ ಅವರು ಬೇಲ್ ತಗೊಂಡಂಥ ಕೆಲಸ ಕೂಡ ಆಗುತ್ತೆ. ಬಹುಶಃ ನಿನ್ನೆ ಮೊನ್ನೆ ಎಲ್ಲ ಕೂಡ ಕಾಂಗ್ರೆಸ್ ನಾಯಕರೆಲ್ಲರೂ ಕೂಡ ಬಹುಶಃ ಜನಾರ್ದನ್ ರೆಡ್ಡಿ ಅವ್ರ ಬಗ್ಗೆ, ಬಿಜೆಪಿ ಬಗ್ಗೆ ಮಾತಾಡ್ತಾ ಇದ್ರು. ಅವ್ರು ಯಾವುದೇ ರೀತಿಯಲ್ಲಿ ನೈತಿಕ ಹಕ್ಕಿಲ್ಲ ಜನಾರ್ದನ್ ರೆಡ್ಡಿ ಅವ್ರ ಬಗ್ಗೆ ಮಾತಾಡೋಕ್ಕಾಗಲಿ, ಭಾರತೀಯ ಜನತಾ ಪಾರ್ಟಿ ಬಗ್ಗೆ ಮಾತಾಡೋದ್ರಲ್ಲಿ ಯಾವುದೇ ನೈತಿಕ ಹಕ್ಕಿಲ್ಲ. ಯಾಕಂದರೆ ಇವತ್ತು ಪರಿಶಿಷ್ಟ ಪಂಗಡಗಳ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಹಣ ತಿಂದಂಥ ನಾಗೇಂದ್ರ ಅವರು, ಅವರು ಕೂಡ ಬೇಲ್ ಮೇಲೆ ಹೊರಗಡೆ ಇದ್ದಾರೆ. ಅದೇ ರೀತಿ ಸತೀಶ್ ಸೈಲ್ ಅವರು, ಅವರೇ ಶಾಸಕರು. ಇವತ್ತು ಕೆಳಕೋರ್ಟು ಅವ್ರಿಗೆ ಶಿಕ್ಷೆಯನ್ನು ತೀರ್ಪನ್ನು ಕೊಟ್ಟಿದ್ರೆ ಕೂಡ ಅವ್ರು ಕೂಡ ಪುನಃ ಹೈಕೋರ್ಟ್ಗೆ ಬೇಲ್ ತೊಗೊಂಬಂದು ಅವ್ರು ಕೂಡ ಹೊರಗಡೆ ಇದ್ದಾರೆ. ಇವರೇನು ನಮಗೆ ಪಾಠ ಕಲಿಸೋದು ಬೇಕಾಗಿಲ್ಲ. ಜನಾರ್ದನ್ ರೆಡ್ಡಿ ಅವರು ಕೂಡ ಮುಂದಕ್ಕೆ ಒಂದು ತಿಂಗಳ ಕಾಲ ಅವಕಾಶ ಇದೆ. ಖಂಡಿತವಾಗಿ ಮೇಲ್ಕೋರ್ಟಿಗೆ ಹೋಗ್ತಾರೆ, ಅವರು ಪುನಃ ಬೇಲ್ ತೊಗೊಂಡ್ಬರ್ತಾರೆ ಅಂತ ವಿಶ್ವಾಸ ನಮಗಿದೆ. ಜನಾರ್ದನ್ ರೆಡ್ಡಿ ಅವರು ಕೂಡ ಈ ಕಾನೂನು ವಿಚಾರದಲ್ಲಿ ಹೋರಾಟ ಮಾಡೋಂಥ ವಿಚಾರದಲ್ಲಿ ಅವರು ಕೂಡ ಎಕ್ಸ್ಪರ್ಟ್ ಇದ್ದಾರೆ.
ಪಾಕಿಸ್ತಾನ ಮೇಲೆ ಏರ್ ಸ್ಟ್ರೈಕ್, ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ರಿಯಾಕ್ಷನ್ ನೀಡಿದ್ದಾರೆ. ಇಡೀ ದೇಶದ ಜನ ನಮ್ಮ ಸೈನಿಕರ ಕಾರ್ಯಾಚರಣೆಗೆ ಹೆಮ್ಮೆ ಪಡ್ತಾ ಇದೆ. ಇಲ್ಲಿ ಯಾವ್ಯಾವ ಟೆರರಿಸ್ಟ್ಗಳು ಅಂದ್ರೆ ಎಲ್ಲಿ ಯಾವ್ಯಾವ ಟೆರರಿಸ್ಟ್ಗಳು ಕ್ಯಾಂಪ್ಗಳು ಇದ್ದಾವೋ ಅವುಗಳ ಮೇಲೆ ದಾಳಿಯನ್ನ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಎಲ್ಲಾ ಪಕ್ಷದವರು ಒಟ್ಟಾಗಿ ಒಂದಾಗಿ ಇರಬೇಕು ಅನ್ನೋದು ಪ್ರತಿಯೊಬ್ಬರ ಅಪೇಕ್ಷೆಯಾಗಿದೆ. ಕಾಂಗ್ರೆಸ್ ಪಕ್ಷದವರು ಸಹ ದೇಶದ ಜೊತೆ ಇಂತಹ ಸಂದರ್ಭದಲ್ಲಿ ನಿಲ್ಲಬೇಕು. ಇನ್ನು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ಪಟ್ಟಣದಲ್ಲಿ ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಹೇಳಿಕೆಯನ್ನ ನೀಡಿದ್ದಾರೆ.
ಇಡೀ ದೇಶದ ಜನ ಇವತ್ತು ಹೆಮ್ಮೆ ಪಡ್ತಾ ಇದ್ದಾರೆ ನಮ್ಮ ಯೋಧರು ತೆಗೆದುಕೊಂಡಿರ್ತಕ್ಕಂಥ ಒಂದು ತೀರ್ಮಾನದ ಬಗ್ಗೆ. ಪಾಕಿಸ್ತಾನದಲ್ಲಿ ಯಾವ ಟೆರರಿಸ್ಟ್ ಕ್ಯಾಂಪ್ಗಳಿದ್ದಾವೆ, ಅಲ್ಲೂ ಕೂಡ ಅವರ ಟೆರರಿಸ್ಟ್ ಕ್ಯಾಂಪ್ ಮೇಲೂ ಕೂಡ ದಾಳಿ ಆಗಿದೆ. ಇಂಥ ಸಂದರ್ಭ ನಾವೆಲ್ಲರೂ ಕೂಡ ಇರ್ರೆಸ್ಪೆಕ್ಟ್ ಆಫ್ ಪೊಲಿಟಿಕಲ್ ಪಾರ್ಟಿ ನಾವೆಲ್ಲರೂ ಕೂಡ ಒಟ್ಟಾಗಿ ಒಂದಾಗಿ ನಮ್ಮ ಯೋಧರ ಪರವಾಗಿ ನಿಲ್ಲಬೇಕು ಅನ್ನುವ ಅಪೇಕ್ಷೆ ಪ್ರತಿಯೊಬ್ಬ ಭಾರತೀಯರದು. ಇದನ್ನು ಅರ್ಥ ಮಾಡಿಕೊಂಡು ಕಾಂಗ್ರೆಸ್ ಅವರು ಕೂಡ ದೇಶದ ಜೊತೆ ಜೊತೆ ನಿಲ್ಲಬೇಕು ಅನ್ನುವ ಮಾತನ್ನು ನಾನು ಸಂದರ್ಭ ಹೇಳೋದಕ್ಕೆ ಇಚ್ಛೆಪಡ್ತೇನೆ.
ಅಲ್ಲ, ಇದು ಬೇಕಾಗಿರೋದು ನಮ್ಮ ದೇಶ ಉಳಿಬೇಕು, ಇಡೀ ಪ್ರಪಂಚದಲ್ಲಿ ಭಯೋತ್ಪಾದಕರೇ ಅನ್ನೋದ ಇರಬಾರ್ದು ಅನ್ನೋದ ಒಂದೇ ಒಂದು ಕಾರಣಕ್ಕೋಸ್ಕರ ರಾತ್ರಿನೂ ನಡೀತಿದೆ, ಇದು ನಡೀತಾನೆ ಇರ್ತದೆ. ಇದನ್ನ ನಮ್ಮ ದೇಶದ ಆರ್ಮಿ ಅವ್ರಿಗೆ ಪೂರ್ತಿ ಜವಾಬ್ದಾರಿ ಕೊಟ್ಟಿದೆ. ಅವ್ರಿಗೆ ಒಳ್ಳೇದಾಗ್ಲಿ ಅಂತ ಆ ತಾಯಿ ಭುವನೇಶ್ವರಿ ಭಾರತಾಂಬೆ ಅವ್ರಿಗೆ ಇನ್ನಷ್ಟು ಶಕ್ತಿ ಕೊಡ್ಲಿ, ನಮ್ಮ ಸೈನಿಕರಿಗೆ ವಿಜಯ ಆಗ್ಲಿ ಅಂತ ಈ ಒಂದು ಸಂದರ್ಭದಲ್ಲಿ ನಾವೆಲ್ಲ ಹೇಳಕ ಇಚ್ಛೆ ಪಡ್ತೀವಿ. ಅವ್ರಿಗೆ ತುಂಬ ಹೃದಯ ನಾವೆಲ್ಲ ಆಶಿಸ್ತಾ ಇದ್ದೀರಿ, ಚೆನ್ನಾಗಾಗ್ಲಿ, ಅವರ ವಿಜಯ ಆಗ್ಲಿ ಅಂತ, ನಮ್ಮ ದೇಶದ ಸೈನಿಕರು ಉಳಿಲಿ ಅವ್ರಿಗೆ.
news karnataka 1 ಸಂಪಾದಕ, ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ವರದಿ ಸೀತಾರಾಮ್.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.